ಮತ್ತು ಪತ್ರಕರ್ತರು, ನಮ್ಮ ಕೆ ಆರ್ ಎಸ್ ಪಕ್ಷದ ಬಿ ಟಿ ಬೆಂಗಳೂರು ಬೆಂಗಳೂರು ಜಿಲ್ಲಾ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಮ್ಮ ಸಹೋದರರು ವಿಜಯ್ ಅವರು ಕೂಡ ಇವತ್ತು ಈ ಒಂದು ಏನೋ ಮಕ್ಕಳು ಬಡ ಬಡ ಕುಟುಂಬದ ಮಕ್ಕಳಿಗೆ ಏನೋ ಟಿ ಸಿ ಟಿ ಸಿಯ ಒಂದು ವಿಚಾರಕ್ಕೆ ಬಿ ಒ ಆಫೀಸ್ಗೆ ಹೋಗಿದ್ವಿ. ಅಲ್ಲಿ ಕೂಡ ಮಾತುಕತೆ ಮಾಡಿ ನಮ್ಮ ಸಹೋದರರು ನಮ್ಮೆಲ್ಲ ಸಂಘಟಿಗರನ್ನ ಕೆ ಆರ್ ಎಸ್ ಪಕ್ಷದ ಎಲ್ಲ ಸ್ನೇಹಿತರನ್ನ ಕರೆಸ್ಕೊಂಡು ಅಲ್ಲಿ ಮಾತುಕತೆ ಮಾಡಿದಾಗ ಅಲ್ಲಿಂದ ಸರ್ಕಾರಿ ಅಧಿಕಾರಿಗಳನ್ನ ಬಿ ಒ ಆಫೀಸಿಂದ ಕಳಿಸ್ಕೊಟ್ಟಿದ್ರು. ಇಲ್ಲಿ ಸತತ ಎಷ್ಟು ಮೂರು ಗಂಟೆಗೆ ಬಂದಿದ್ದು ಅನ್ಸುತ್ತೆ ನಾವು. ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಸತತ ಪ್ರಯತ್ನ, ಅವರು ಏನು ಅಧಿಕಾರಿಗಳು ಬಂದರು ಎಲ್ಲ ಪ್ರಯತ್ನ ಮಾಡಿದ್ರು. ಶಾಲೆಯವರು ಏನು ಹೇಳಿದ್ದಾರೆ, ಸರ್ವರ್ ಡೌನ್ ಇದೆ ಅನ್ನೋ ಒಂದು ಕಾರಣ ಕೊಟ್ಟಿದ್ದಾರೆ. ಮತ್ತು ಅವ್ರ ಹತ್ರ ರೈಟಿಂಗಲ್ಲಿ ಬರವಣಿಗೆ ಮುಖಾಂತರ ಅವ್ರ ಹತ್ರ ಬರೆಸ್ಕೊಂಡು ಸೀಲು ಸಿಗ್ನೇಚರ್ ಹಾಕ್ಸ್ಕೊಂಡಿದ್ದಾರೆ. ನಾಳೆ ಬೆಳಿಗ್ಗೆ ಏನು ಇವತ್ತು ಸರ್ವರ್ ಡೌನ್ ಇದ್ದ ಕಾರಣ ಏನು ವರ್ಗಾವಣೆ ಪತ್ರ ಟಿ ಸಿ ನಾಳೆ ಬೆಳಿಗ್ಗೆ ಹನ್ನ ಹತ್ತರಿಂದ ಹನ್ನೊಂದು ಗಂಟೆಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಶಾಲೆಯವರು ಆ ಒಂದು ಬಿ ಒ ಅಧಿಕಾರಿಗಳಿಗೆ, ಬಿ ಒ ಆಫೀಸಿಂದ ಬಂದಿರತಕ್ಕಂಥ ಸರ್ಕಾರಿ ಅಧಿಕಾರಿಗಳಿಗೆ ಬರೆದು ಸೀಲು ಸಿಗ್ನೇಚರ್ ಹಾಕ್ಬಿಟ್ಟಿರ್ತಕ್ಕಂಥದ್ದು. ಮತ್ತು ಏನು ಚೆನ್ನಪ್ಪ ಅವ್ರು ಬಂದಿದ್ರು ಬಿ ಒ ಆಫೀಸಿಂದ, ಅವರು ನಮಗೆ ಭರವಸೆ ಏನು ಕೊಟ್ಟಿರೋದು ಅಂದರೆ ನಾಳೆ ಹನ್ನೆರಡು ಗಂಟೆ ಒಳಗಡೆ ಆರು ಮಕ್ಕಳ ಟಿ ಸಿಯನ್ನು ನಿಮ್ಮ ಕೈಗೆ ತಲುಪೋದಂದರೆ ಪೋಷಕರ ಕೈಗೆ ತಲುಪಿಸುವಂಥ ಕೆಲಸ ನಾನು ಜವಾಬ್ದಾರಿ ತಗೊಂಡಿದ್ದೀನಿ, ನಾನು ಸರ್ಕಾರಿ ಅಧಿಕಾರಿಯಾಗಿ ನನ್ನ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಏನೋ ಭರವಸೆ ಕೊಟ್ಟು ಅವರು ಒಪ್ಕೊಂಡು ಹೋಗಿದ್ರಿಂದ ಈ ಶಾಲೆ ಮೇಲೆ ಈ ಥರ ಏನೋ ಸುಳ್ಳು ಹೇಳ್ತಾ ಸುಳ್ಳು ಹೇಳ್ಕೊಂಡು ಇವರೇನು ಇವರೊಂದು ಮುಖ್ಯಸ್ಥರಿದ್ದಾರೆ, ಸುಳ್ಳು ಕೋರರು ಮತ್ತು ಮಾತಿನ ಮೇಲೆ ಇಲ್ಲದೆ ಇರ್ತಕ್ಕಂಥವ್ರು, ಪೋಷಕರಿಗೆ ಅವಮಾನ ಮಾಡೋಂಥ ಒಂದು ಉದಯ ಪಬ್ಲಿಕ್ ಸ್ಕೂಲ್ ಇದು. ಉದಯ ಅಲ್ಲ, ಇದು ಮುಳುಗೋ ಪಬ್ಲಿಕ್ ಸ್ಕೂಲ್ ಅಂತ ಹೇಳ್ಬೋದು. ಆ ಮಟ್ಟಕ್ಕೆ ಒಂದು ಅನ್ಯಾಯ ಮಾಡಿದೆ. ಈಗ ನಮ್ಮ ಸಹೋದರರು ವಿಜಯ್ ಅವರು ಮಾತಾಡ್ತಾರೆ. ಈಗ ನಾಳೆ ಹನ್ನೆರಡು ಗಂಟೆಗೆ ಯಾರೋ ಬಿ ಒ ಆಫೀಸಿಂದ ಬಂದಿರ್ತಕ್ಕಂಥ ಚೆನ್ನಪ್ಪ ಅವರು ಒಪ್ಕೊಂಡಿದ್ದಾರೆ. ನಾಳೆ ಹನ್ನೆರಡು ಗಂಟೆ ಒಳಗಡೆ ನಾನು ನಿಮಗೆ ಆರು ಜನದ ಟಿ ಸಿಯನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾತಾಡ್ತೀರಾ? ಮಾತಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮೂರು ಗಂಟೆ ಸಮಯಕ್ಕೆ ನಾವು ಬಂದಿರೋದು. ಆರು ಮಕ್ಕಳ ಟಿ ಸಿ ಪ್ರಕಾರ ನಾವು ಮಾತುಕತೆಯಲ್ಲಿ ಮಾತಾಡಿದ್ದಕ್ಕೆ ಅವರು ಈಗ ಮಾಡಿಕೊಡ್ತೀನಿ ಅಂದ ತಕ್ಷಣ ಅಂತ ನಮ್ಮನ್ನ ಮಾತ್ರ ಹೊರಗಡೆ ತಳ್ಬಿಟ್ಟು ಆ ಆರು ಮಕ್ಕಳ ಅವರ ತಾಯಿನ ಮಾತ್ರ ಒಳಗಡೆ ಕುಂಡಿಸ್ಕೊಬಿಟ್ಟು ಇಷ್ಟೊತ್ತವರೆಗೂ ಐದೂವರೆವರೆಗೂ ಟೈಮ್ ಲೇಟ್ ಮಾಡಿ ಐದು ಮುಕ್ಕಾಲ್ವರೆಗೂ ಟೈಮ್ ಲೇಟ್ ಮಾಡಿ ಈಗ ಸರ್ವರ್ ಡೌನ್ ಆಗಿದೆ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ.
ಆರು ಗಂಟೆ
ಇದರಲ್ಲಿ ಚೆನ್ನಪ್ಪ ಅನ್ನೋರೊಬ್ರು ಇದ್ದಾರೆ. ಅವ್ರೀಗ ನಮಗೆ ಭರವಸೆ ಏನಂತ ಕೊಟ್ಟಿದ್ದಾರೆ ಅಂದ್ರೆ, ಸರ್ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಆ ಆರು ಮಕ್ಕಳಿಗೂ ನಿಮ್ ಆರು ಮಕ್ಕಳಿಗೂ ನಾನು ಟಿ ಸಿಯನ್ನು ನಾನು ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಇನ್ನೊಂದು, ಈಗ ಈ ಮೇಡಮ್ ಅವರು Udaya public school madam head madam ಅಂತ ಇದ್ದಾರೆ, ಕೋಕಿಲ ಅಂತ ಇದ್ದಾರೆ ಅವ್ರ ಮೇಡಮ್ ಅವರು. ಸ್ವಲ್ಪನೂ ರೆಸ್ಪಾನ್ಸ್ ಇಲ್ಲ, ಒಂದು ಮರ್ಯಾದೆ ಅನ್ನೋದು ಗೊತ್ತಿಲ್ಲ, ಯಾರಿಗೆ ಹೇಗೆ ಮಾತಾಡೋದು ಅಂತಲೂ ಗೊತ್ತಾಗ್ತಾ ಇಲ್ಲ.
ಇವರು ಸ್ಕೂಲಲ್ಲಿ ಏನು ಮಾಡ್ತಾರೆ, ಏನು ಮಾಡೋದಂತಾನೆ ಗೊತ್ತಿಲ್ಲ. ಒಂದು ವರ್ಷದಿಂದ ನಾವು ಟಿ ಸಿ ಕೇಳಿದ ಪ್ರಯತ್ನ ಇನ್ನೂ ಬೆಂಬಲ ಸಿಕ್ಕಿಲ್ಲ. ನಾಳೆ ಹನ್ನೊಂದು ಗಂಟೆವರೆಗೂ ಟೈಮ್ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಏನಂದ್ರೆ, ನಾವು ಏನೇ ಕೇಳಿದ್ರೂ ಅವ್ರು ನಮಗೆ ಉಲ್ಟಾ ಮಾತಾಡ್ ಮಾತಾಡ್ತಾರೆ.
ದುಡ್ಡುಗಳು ನಿಮಗೆ ದುಡ್ಡುಗಳು ಬೇಕಾದ್ರೆ ಕೇಳಿ, ಎಷ್ಟು ಬೇಕೋ ಕೊಡ್ತೀನಿ ಅಂತ ಹೇಳ್ತಾರೆ.
ನಾವು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನಿಮಗೆ ದುಡ್ಡು
ನಾಚಿಕೆ ಆಗಬೇಕು ಮ್ಯಾನೇಜ್ಮೆಂಟ್ ಇಲ್ಲಿ ಮುಖ್ಯಸ್ಥರಿಗೆ.
ಇಲ್ಲಿ ನಿಮಗೆ ದುಡ್ಡು ಬೇಕಾ, ಅಲ್ಲ ನೀವು ದುಡ್ಡುಗೋಸ್ಕರ ಬಂದಿದ್ದೀರಾ ಅಂತ ಕೇಳ್ತಾರೆ. ನಾವು ಲಂಚ ತಗೊಳಕ್ಕೆ ನಾವು ಬಂದಿಲ್ಲ, ಲಂಚ ಇವ್ರು ತಗೊಳ್ಳೋ ಒಂದೂವರೆ ಲಕ್ಷ ಆರು ಮಕ್ಕಳಿಗೆ ಒಂದೂವರೆ ಲಕ್ಷ ಕೇಳ್ತಾ ಇದ್ದಾರೆ. ಆ ದುಡ್ಡನ್ನ ನಾವು ತಗೋಬೇಡ ಅಂತಾನೆ ನಾವು ಬಂದಿಲ್ಲಿ ಕೇಳಕ್ ಬಂದಿರೋದಕ್ಕೆ. ನಮಗೆ ಸರ್ ಟೀ ಕಾಫಿ ಕುಡಿತೀರಾ, ಬೇಕಾದ್ರೆ ಟೀ ಕಾಫಿ ಹೊರಗಡೆ ಒಂದು ಅಂಗಡಿ ಹಾಕಿ ಕೊಡ್ತೀನಿ ಅಂತ ಕೇಳ್ತಾರೆ. ಆಮೇಲೆ ಜನಪದ ವೇದಿಕೆ ನ್ಯೂಸ್ ಚಾನೆಲ್ ಅವ್ರು ಬಂದಿದ್ದಾರೆ, ಅವರಿಗೆ ಸರ್ ನಿಮ್ಮ ಮೀಡಿಯಾದವರು ನೀವು ಒಂದು ಮೀಡಿಯಾ ಹಾಕ್ಕೊಡ್ತೀನಿ ಹೊರಗಡೆ, ಅಲ್ಲೇ ಕುತ್ಕೊಳ್ಳಿ ಸರ್ ಅಂತ ಇಂಥ ಇಂಥ ಮಾತೆಲ್ಲ ಮಾತಾಡ್ತಾ ಇದ್ದಾರೆ. ಇಲ್ಲಿ ಹೆಡ್ ಮೇಸ್ಟ್ರ್ ಅಂತೆ, ಕೋಕಿಲಾ ಮೇಡಮ್ ಅಂತ. ನಾಳೆ ಹನ್ನೊಂದು ಗಂಟೆವರೆಗೂ ಸಮಯಕ್ಕೆ ಇವರಿಗೆ ನಾವು ಸೈಲೆಂಟಾಗಿ ಇರ್ತೀವಿ. ನಾಳೆ ಸಮಯ ಹನ್ನೊಂದು ಗಂಟೆವರೆಗೂ ನಮಗೆ ಟಿ ಸಿ ತಲುಪೋ ಅಂದ್ರೆ ನಾವು ನೋಡ್ತೀವಿ, ಇಲ್ಲ ಅಂದರೆ ಇನ್ನು ಇದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ ಅಂತ ನಾ ಇಲ್ಲಿಗೆ ನಮ್ಮ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಈ ಶಾಲೆಯ ಮಾನ್ಯತೆ ಏನು ಸರ್ಕಾರದಿಂದ ಇವರಿಗೆ ಲೈಸೆನ್ಸ್ನ ಕೊಡೋಂಥ ಕೆಲಸ ಮಾಡಿದ್ದಾರೆ. ಆದಷ್ಟು ಈ ಥರ ಏನು ದುರಹಂಕಾರಿ ಮುಖ್ಯಸ್ಥರಿರ್ತಕ್ಕಂಥ ಶಾಲೆಗಳಿಗೆ ಸರ್ಕಾರ ಏನು ಪರವಾನಗಿನ ರದ್ದು ಮಾಡಬೇಕು ಈ ಕೂಡಲೇ. ಈ ಥರ ಶಾಲೆಗಳು ಮುಚ್ಚಬೇಕು, ಸರ್ಕಾರಿ ಶಾಲೆಗಳು ಬೆಳಿಬೇಕು, ಸರ್ಕಾರಿ ಶಾಲೆಗಳು ಮುಂದುವರಿಬೇಕು. ಈ ಥರ ಶಾಲೆಗಳು ಮುಚ್ಚಬೇಕು. ಯಾಕಂದರೆ ಪೋಷಕರಿಗೆ ಗೌರವ ಇಲ್ಲ. ಬಂದಿರತಕ್ಕಂಥ ಸರ್ಕಾರಿ ಅಧಿಕಾರಿಗಳಿಗೆ ಮೂರು ಗಂಟೆ ನಾಲ್ಕು ಗಂಟೆ ಕೂರಿಸ್ಬಿಟ್ಟು ಕತೆಗಳನ್ನ ಹೇಳೋಂಥ ಕೆಲಸ ಮಾಡ್ತಾರೆ. ಇವ್ರಿಗೆ ಯಾವುದೇ ರೀತಿ ಗೌರವ ಇಲ್ಲ. ಪೋಷಕರಿಗಾಗಲಿ ಅಥವಾ ಶಾಲಾ ಮಕ್ಕಳಿಗಾಗಿ ಯಾವುದೇ ಒಂದು ರೀತಿಯಲ್ಲಿ ಅವರಿಗೆ ಏನೋ ಅವರಿಗೆ ಆಗಿರ್ತಕ್ಕಂಥ ಒಂದು ಗೌರವ ಅವ್ರ ಮಾನ್ಯತೆಗಳು ಕೊಡ್ತಾ ಇಲ್ಲ. ಹಾಗಾಗ್ಬಿಟ್ಟು ಈ ಕೂಡಲೇ ಏನು ಶಿಕ್ಷಣ ಸಚಿವರು, ಎಜುಕೇಷನ್ ಮಿನಿಸ್ಟರ್ ಏನಿದ್ದೀರೋ ತಾವು ಈ ಉದಯ ಪಬ್ಲಿಕ್ ಸ್ಕೂಲ್ನ ಏನು ಪರವಾನಗಿನ ರದ್ದು ಮಾಡೋಂಥ ಕೆಲಸ ನೀವು ಮಾಡಬೇಕು. ಇಲ್ಲ ಅಂದರೆ ಈ ವಿಚಾರಗಳು ಇದೇ ಥರ ಮರುಕಳಿಸಿದ್ರೆ ಕೆ ಆರ್ ಎಸ್ ಪಕ್ಷದವರಾಗಿರ್ಬೋದು ಅಥವಾ ಕನ್ನಡ ಪರ ಸಂಘಟನೆಯವರಾಗಿರ್ಬೋದು, ಈ ಈ ಒಂದು ಶಾಲೆಯ ವಿರುದ್ಧ, ಈ ಥರ ಶಾಲೆಗಳ ವಿರುದ್ಧ ಲಕ್ಷಾಂತರ ಜನ ಏನೋ ಜನಸಂಖ್ಯೆಯನ್ನು ಸೇರಿಸಿ ಉಗ್ರವಾದ ಹೋರಾಟ ಮಾಡೋಂಥ ಪರಿಸ್ಥಿತಿ ಬರುತ್ತೆ. ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ಈ ಮಕ್ಕಳಿಗೆ ಯಾರು ಮಕ್ಕಳು ಟಿ ಸಿ ಬೇಕು, ಶಾಲೆಗೆ ಹೋಗೋಕ್ಕಾಗ್ದಲೇ ಒದ್ದಾಡ್ತಾ ಇದ್ದಲ್ಲ ಆ ಬಡ ಮಕ್ಕಳಿಗೆ ಆ ದೇವರು ಒಳ್ಳೇದು ಮಾಡಲಿ. ಮತ್ತು ಕನ್ನಡಿಗರ ನಮ್ಮ ಏನೋ ಆರು ಏಳು ಕೋಟಿ ಕನ್ನಡಿಗರ ಕನ್ನಡ ಮನಸ್ಸುಗಳ ಆ ಮಕ್ಕಳು ಮಕ್ಕಳ ಮೇಲೆ ಆಶೀರ್ವಾದ ಇರಲಿ, ಆ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.